Last ವಿಡಿಯೋದಲ್ಲಿ ನಿಮಗೆ ಬ್ಯಾಕ್ ಕಟಿಂಗ್ ಮಾಡಿ ಕಾಲರ್ ನೆಕ್ದು ತುಂಬ ನಿಮಗೆ ಅರ್ಥ ಆಗೋ ಥರ ನಾನು ಕಟಿಂಗ್ ಮಾಡಿ ತೋರಿಸಿದ್ದೀನಿ. ಈ ವಿಡಿಯೋ ಕೂಡ ನೋಡ್ಬೋದು. ಈ ವಿಡಿಯೋದಲ್ಲಿ ಬರೀ ಫ್ರಂಟ್ ಮಾತ್ರ ನಾನು ಕಟಿಂಗ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ನಾವು ಉಕ್ಸ್ ಪಟ್ಟಿ ಕಡೆ ಈ ಥರ ಒಂದು ಸ್ಟ್ರೈಟ್ಗೊಂದು ಗೆರೆ ಹಾಕ್ಕೊಳ್ಳೋಣ. ಗೆರೆ ಹಾಕ್ಕೊಂಡು ಬ್ಯಾಕು ಜಸ್ಟ್ ಇಟ್ಕೊಂಡು ನಾವು ಇದನ್ನು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಇದು ಬಂದು ಉಕ್ಸ್ ಪಟ್ಟಿ ಕಡೆ ಇರುತ್ತೆ. ಇದನ್ನು ಈ ಥರ ಇಟ್ಕೊಳ್ಳೋಣ. ಸೇಮ್ ಟು ಸೇಮ್ ನಾವು ಕಾಲರ್ ನೆಕ್ ಇರೋದ್ರಿಂದ ನಮಗೆ ಸೇಮ್ ಟು ಸೇಮ್ ಬ್ಯಾಕು ಇದನ್ನು ಇಟ್ಕೊಂಡು ಚಾಪ ಮಾಡ್ಕೊಳ್ಳೋಣ. ಶೋಲ್ಡರ್ ಹತ್ರ ಸ್ವಲ್ಪ ಕಡಿಮೆ ಮಾಡಬೇಕು, ನಾನು ಮುಂದೆ ನಿಮಗೆ ತೋರಿಸ್ತೀನಿ. ಅದು ಕಡಿಮೆ ಏನಾದರೂ ಮಾಡಿಲ್ಲ ಅಂದರೆ ಸ್ವಲ್ಪ ರಿಂಕಲ್ಸ್ ಬರುತ್ತೆ. ಇಲ್ಲಿ ನೋಡಿ, ಅರ್ಧ ಇಂಚು ಕಚ್ಚಾಗೋಸ್ಕರ ಬಿಟ್ಕೊಂಡು ಏಳುವರೆ ಇಂಚಿಗೆ ನೆಕ್ಕಿಗೆ ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಮಾರ್ಕಿಂಗ್ ಹಾಕ್ಕೊಂಡು ಬ್ರಾಡು ನಾವು ಮೂರು ಇಂಚುವರೆಗೂ ಈ ಥರ ತಗೊಂಡು ಈ ಥರ ಕ್ರಾಸ್ ಸ್ಟ್ರೈಟ್ಗೊಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಇದು ಕಾಲರ್ ನೆಕ್ಗೆಲ್ಲ ಈ ಥರ ವಿ ನೆಕ್ ಕೊಟ್ಟರೆ ತುಂಬ ನೀಟಾಗಿ ಕೂರುತ್ತೆ. ಇಲ್ಲಿಂದ ಕಾಲರ್ ಬರುತ್ತೆ. ಕಾಲರ್ ಕೂಡ ನಾನು ನಿಮಗೆ ಕಟಿಂಗ್ ಮಾಡಿ ತೋರಿಸ್ತೀನಿ. ನೋಡಿ, ಈ ಪಾಯಿಂಟಿಂದ ಕಾಲರ್ ನೆಕ್ಗೆ ನಮಗೆ ಡಾಟ್ ಪಾಯಿಂಟು ಅರ್ಧ ಇಂಚಿಂದ ಮುಕ್ಕಾಲು ಇಂಚುವರೆಗೂ ಡಾಟ್ ಪಾಯಿಂಟ್ ಜಾಸ್ತಿ ಇರುತ್ತೆ. ಹತ್ತುವರೆ ಇದೆ, ಹನ್ನೊಂದು ಇಂಚಿಗೆ ಡಾಟ್ ಪಾಯಿಂಟ್ ತಗೊಳ್ಳೋಣ. ನೋಡಿ, ಈ ಥರ ಬ್ಯಾಕ್ ಇಟ್ಕೊಂಡು ನಾವು ಲೆಂತು ಮುಕ್ಕಾಲು ಇಂಚು ಲೆಂತ್ ಜಾಸ್ತಿ ಮಾಡ್ಕೊಳ್ಳೋಣ. ಸ್ಟ್ರೈಟ್ಗೊಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಮಾರ್ಕಿಂಗ್ ಹಾಕ್ಕೊಂಡು ನಲವತ್ತು ಇಂಚು ಚೆಸ್ಟ್ ಇದೆಯಲ್ವ, ನಲವತ್ತು ಇಂಚಿಗೆ ಚೆಸ್ಟ್ಗೆ ಒಂದು ಮಾರ್ಕಿಂಗ್ ಹಾಕ್ಕೊಂಡು ಮುಕ್ಕಾಲು ಇಂಚು ಲೂಸ್ ಬಿಡೋಣ. ಇದನ್ನು ಅಪ್ಪರ್ ಚೆಸ್ಟು ಚೆಸ್ಟ್ಗೂ ಈ ಲೈನ್ಗೆ ಸ್ಟ್ರೈಟ್ಗೊಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಕಚ್ಚಾ ಎಕ್ಸ್ಟ್ರಾಗೋಸ್ಕರ ಈ ಥರ ಒಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಡಾಟ್ ಪಾಯಿಂಟ್ ವಿಡ್ತು ನಮಗೆ ಫಾರ್ಟಿಯಲ್ಲಿ ಡಿವೈಡೆಡ್ ಬೈ ಟೆನ್ ಮಾಡಿದ್ರೆ ನಮಗೆ ನಾಲ್ಕು ಬರುತ್ತೆ. ಆ ನಾಲ್ಕನ್ನ ಇಟ್ಕೊಂಡು ಇಲ್ಲಿ ಒನ್ ಇಂಚು ಕಡಿಮೆ ಮಾಡ್ಕೊಳ್ಳೋಣ. ಸ್ಟ್ರೈಟ್ಗೊಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಇದು ಉಕ್ಸ್ ಪಟ್ಟಿ ಏನಾದರೂ ತುಂಬ ಲೆಂತ್ ಜಾಸ್ತಿ ಆಗುತ್ತೆ ಅಂದರೆ ನೋಡಿ, ಈ ಥರ ಒಂದು ಒಂದು ಅರ್ಧ ಇಂಚು ಮುಕ್ಕಾಲು ಇಂಚುವರೆಗೂ ತೊಗೋಬೋದು, ಇಲ್ಲ ಸೇಪಿಂದನೂ ತೊಗೋಬೋದು. ಮೂರು ಇಂಚು ಬರ್ತಾ ಇದೆ. ಈ ಮೂರು ಇಂಚು ಇಲ್ಲಿ ಮೈನಸ್ ಮಾಡಿಕೊಂಡು ನಮಗೆ ಮೂವತ್ತ್ನಾಲ್ಕು ವೇಸ್ಟ್ ಇದೆಯಲ್ವ, ಇಲ್ಲಿ ಒಂದು ಮಾರ್ಕಿಂಗ್ ಹಾಕ್ಕೊಂಡು ಸ್ಟ್ರೈಟ್ಗೊಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಮಾರ್ಕಿಂಗ್ ಹಾಕ್ಕೊಂಡು ನೋಡಿ, ಜಸ್ಟ್ ಈ ಥರ ಒಂದು ಸ್ಕೇಲ್ ಇಟ್ಕೊಳ್ಳೋಣ. ಇದನ್ನು ಈ ಥರ ಒಂದು ಶೇಪಲ್ಲಿ ತಗೊಂಡು ಸ್ಕೇಲ್ ಈ ಥರ ಉಲ್ಟಾ ಮಾಡಿ ಇದನ್ನು ಒಂದು ಶೇಪ್ ತಗೊಳ್ಳೋಣ. ಶೋಲ್ಡ್ರಿಂದ ನೋಡಿ ಇಲ್ಲಿ ರೌಂಡು ಎಲ್ಲಿ ಸ್ಟಾರ್ಟ್ ಆಗುತ್ತೋ ಅಲ್ಲಿಂದ ಒಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಮಾರ್ಕಿಂಗ್ ಹಾಕ್ಕೊಂಡು ಇದಕ್ಕೂ ಅದಕ್ಕೂ ಸ್ಟ್ರೈಟ್ಗೊಂದು ಲೈನ್ ಎಳ್ಕೊಳ್ಳೋಣ ಸಾಕು. ತುಂಬ ನೀಟಾಗಿ ಪ್ರಿನ್ಸಸ್ ಕಟ್ ಶೇಪ್ ಬಂತು. ನೋಡಿ, ಈ ಸೆಂಟ್ರ್ ಪಾಯಿಂಟಿಂದ ಆರು ಇಂಚು ಬರ್ತಾ ಇದೆಯಲ್ವ, ಈ ಕಡೆ ಆರು ಕಾಲು ಬರೋ ಥರ ಇಲ್ಲಿಗೊಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಬ್ಯಾಕ್ ಎತ್ಕೊಂಡು ಇದನ್ನು ನೋಡಿ ಇಲ್ಲಿಗೆ ಒಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಮಾರ್ಕಿಂಗ್ ಹಾಕ್ಕೊಂಡು ಇಲ್ಲಿ ಆರು ಕಾಲ್ಗೇನು ಮಾರ್ಕಿಂಗ್ ಮಾಡಿದ್ವಿ ಇದಕ್ಕೂ ಇದಕ್ಕೂ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ನೋಡಿ ಇಲ್ಲಿಗೆ ಮುಕ್ಕಾಲು ಇಂಚು armhole shape, front armhole shape ಈ ಥರ ತಗೊಂಡು ಜಸ್ಟ್ ಈ ಥರ ನೋಡಿ ಇಲ್ಲಿಂದ ಶೇಪ್ ತಗೊಳ್ಳೋಣ. ಇದನ್ನು ಲೆವೆಲ್ ಮಾಡ್ಕೊಳ್ಳೋಣ. ನಾವು ಇದನ್ನು ನೀಟಾಗಿ ಕಟಿಂಗ್ ಮಾಡ್ಕೊಳ್ಳೋಣ. ನೀವೇನಾದರೂ ಲಾಸ್ಟ್ ವಿಡಿಯೋ ಇದ್ರ ಬ್ಯಾಕ್ ಕಟಿಂಗ್ ಏನಾದರೂ ನೀವೇನಾದರೂ ನೋಡಿಲ್ಲ ಅಂದರೆ ಹೈ ಬಟನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಹೋಗಿ ನೋಡಿ. ನಿಮಗೆ ಕಾಲರ್ ನೆಕ್ಗೆ ಯಾವ ಥರ ಕಟಿಂಗ್ ಮಾಡಬೇಕು ಅಂದ್ಬಿಟ್ಟು ತುಂಬಾ ನೀಟಾಗಿ ನಿಮಗೆ ಅರ್ಥ ಆಗೋ ಥರ ನಾನು ಕಟಿಂಗ್ ಮಾಡಿ ತೋರಿಸಿದ್ದೀನಿ. ಇದನ್ನು ಜಸ್ಟ್ ಇದೇ ಥರ ಮಾರ್ಕಿಂಗ್ ಏನಿದೆ ಅದೇ ಥರ ಕಟಿಂಗ್ ಮಾಡ್ಕೊಳ್ಳೋಣ. ಫ್ರಂಟ್ ಆರ್ಮೋಲ್ ಶೇಪು ನಾನು ನೀಟಾಗಿ ಮಾರ್ಕಿಂಗ್ ಹಾಕಿದ್ದೀನಿ, ಜಸ್ಟ್ ಅದ್ರ ಮೇಲೇ ಕಟಿಂಗ್ ಮಾಡ್ಕೊಳ್ಳೋಣ ಸಾಕು. ಇಲ್ಲಿಗೊಂದು ಚಟ್ಕ ಹಾಕೊಳ್ಳೋಣ. ಪ್ರಿನ್ಸಸ್ ಕಟ್ ಶೇಪ್ ನೋಡಿ, ಇದನ್ನು ನೀಟಾಗಿ ಶೇಪಿಂದ ನಾವು ನೀಟಾಗಿ ಕಟಿಂಗ್ ಮಾಡಿಕೊಂಡ್ರೆ ತುಂಬ ನೀಟಾಗಿ ಪ್ರಿನ್ಸಸ್ ಕಟ್ ಬರುತ್ತೆ. ಕಾಲರ್ ನೆಕ್ ಪ್ರಿನ್ಸಸ್ ಕಟ್ಟು ನೀಟಾಗಿ ಈ ಥರ ತಿರುಗಿಸ್ಕೊಂಡು ಇಲ್ಲಿಗೊಂದು ಚಟ್ಕ ಹಾಕ್ಕೊಳ್ಳೋಣ. ಚಟ್ಕ ಹಾಕ್ಕೊಂಡು ನೋಡಿ ನಾವು ಇದನ್ನು ಸೇರಿಸ್ಕೊಂಡು ಇದು ಫ್ರಂಟ್ ಆರ್ಮೋಲ್ ಶೇಪ್ ತೆಗ್ದಿದ್ದೀವಲ್ವ, ಇದನ್ನು ನೋಡಿ ನಾವು ಇದನ್ನು ಬ್ಯಾಕು ಫ್ರಂಟು ಸೇರಿಸಿ ಇದನ್ನು ಒಂದು ಮೆಜರ್ಮೆಂಟ್ ಮಾಡೋಣ. ಇದಕ್ಕೊಂದು ಟೇಪ್ ಹಾಕ್ತಾ ಇದ್ದೀನಿ ನಾನು. ಇದು ಎರಡು ಸೇಮ್ ಇದ್ದರೆ ತುಂಬ ನೀಟಾಗಿ ಬರುತ್ತೆ, ಇಲ್ಲಾಂತಂದರೆ ಫ್ರಂಟಲ್ಲಿ ಕೂಡ ರಿಂಕಲ್ಸ್ ಬಂದ್ಬಿಡುತ್ತೆ. ಇದು ಫ್ರಂಟ್ ಆರ್ಮೋಲ್ ಶೇಪ್ ತೆಗ್ದಿದ್ದೀವಲ್ಲ, ಅದಕ್ಕೋಸ್ಕರ ಇದಕ್ಕೆ ಒಂದು ಕಾಲು ಇಂಚುವರೆಗೂ ಇದನ್ನು ಲೆವೆಲ್ ಮಾಡ್ಕೊಳ್ಳೋಣ. ಅಂದರೆ ಶೋಲ್ಡರ್ ಶೋಲ್ಡರ್ ಲೆವೆಲ್ ಮಾಡ್ಕೋಬೇಕು. ಅಂದರೆ ಫ್ರಂಟು ಬ್ಯಾಕು ಸೇಮ್ ಎರಡು ಇದ್ದರೆ ತುಂಬ ನೀಟಾಗಿ ಬರುತ್ತೆ. ಇದನ್ನು ಸೆಂಟ್ರಲ್ಲಿ ಇವಾಗ ಕಟ್ ಮಾಡ್ಕೊಂಬಿಡೋಣ. ಇವಾಗ ನಾವು ಪೇಪರಲ್ಲಿ ಕಟಿಂಗ್ ಮಾಡಿದ್ದಾಯ್ತಲ್ವ, ಲೈನಿಂಗ್ ಮೇಲೆ ಇಟ್ಕೊಂಡು ಎಷ್ಟು ಎಕ್ಸ್ಟ್ರಾ ಮಾರ್ಜಿನ್ ಬಿಡಬೇಕು ಅಂದ್ಬಿಟ್ಟು ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಫಸ್ಟು ಕೆಳಗಡೆ ಈ ಥರ ಕಟಿಂಗ್ ಮಾಡ್ಕೊಳ್ಳೋಣ. ಇದು ಉಕ್ಸ್ ಪಟ್ಟಿ ಕಡೆ ಎಕ್ಸ್ಟ್ರಾ ಮಾರ್ಜಿನ್ ನಾನು ಬಿಟ್ಟಿದ್ದೀನಿ, ಇದನ್ನು ಸೇಮ್ ಟು ಸೇಮ್ ಕಟಿಂಗ್ ಮಾಡ್ಕೊಳ್ಳೋಣ.
ಇಲ್ಲಿ ನೋಡಿ, ಪ್ರಿನ್ಸಸ್ ಕಟ್ ಶೇಪ್ ಏನು ನಾವು ಪೇಪರ್ ಸೆಂಟ್ರಲ್ ಕಟಿಂಗ್ ಮಾಡಿದ್ವಿ, ಇಲ್ಲಿ ಮಾತ್ರ ಎಕ್ಸ್ಟ್ರಾ ಮಾರ್ಜಿನ್ ಬಿಡಬೇಕು. ಆರ್ಮೋಲ್ ಶೇಪ್ ಕಡೆ ಎಕ್ಸ್ಟ್ರಾ ಆಲ್ರೆಡಿ ನಾವು ಬಿಟ್ಟಿದ್ದೀವಿ. ಪ್ರಿನ್ಸಸ್ ಕಟ್ ಶೇಪ್ ಏನಿದೆ ಇಲ್ಲಿ ಮಾತ್ರ ನಾವು ಎಕ್ಸ್ಟ್ರಾ ಮಾರ್ಜಿನ್ ಬಿಡಬೇಕು, ಮತ್ತಿನ್ನೆಲ್ಲೂ ಎಕ್ಸ್ಟ್ರಾ ಮಾರ್ಜಿನ್ ಬಿಡಂಗಿಲ್ಲ. ಈ ಥರ ಲೆವೆಲ್ ಮಾಡಿಕೊಂಡು ಎಕ್ಸ್ಟ್ರಾ ಮಾರ್ಜಿನ್ ಮಾಡಿಕೊಂಡ್ರೆ ಸಾಕು. ಇದು ಉಕ್ಸ್ ಪಟ್ಟಿ ಕಡೆ ನೋಡಿ, ಇಲ್ಲಿಗೆ ನಾವು ಎಕ್ಸ್ಟ್ರಾ ಬಿಟ್ಟಿದ್ದೀವಲ್ಲ, ಜಸ್ಟ್ ಇದನ್ನು ಮಾರ್ಕಿಂಗ್ ಹಾಕ್ಕೊಳ್ಳೋಣ ಸಾಕು. ಈ ಥರ ಮಾರ್ಕಿಂಗ್ ಹಾಕ್ಕೊಂಡ್ರೆ ಸಾಕು. ಪ್ರಿನ್ಸಸ್ ಕಟ್ಟು ಕಟೋರಿ ಇವಾಗ ತಗೊಳ್ಳೋಣ. ಇಲ್ಲಿ ಒಂದು ಚಟ್ಕ ಹಾಕ್ಕೊಳ್ಳೋಣ. ಚಟ್ಕ ಹಾಕ್ಕೊಂಡು ಇಲ್ಲಿಂದ ಕಾಲರ್ ಅಟ್ಯಾಚ್ ಆಗುತ್ತೆ ನೋಡಿ. ಪ್ರಿನ್ಸಸ್ ಕಟ್ ಕೂಡ ಸೇಮ್ ಇದೇ ಥರ ಕಟಿಂಗ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ಆಲ್ರೆಡಿ ಬಿಟ್ಟಿದ್ದೀವಿ. ಈ ಥರ ಕಟಿಂಗ್ ಮಾಡಿಕೊಂಡು ಆರ್ಮಲ್ ಶೇಪ್ ಕಡೆನೂ ಸೇಮ್ ಅದೇ ಥರ ಕಟಿಂಗ್ ಮಾಡ್ಕೊಳ್ಳೋಣ. ನೋಡಿ, ಈ ಶೇಪ್ ಪ್ರಿನ್ಸಸ್ ಕಟ್ ಶೇಪ್ ಏನಿದೆ ನೋಡಿ, ನಾವು ಇಲ್ಲಿ ಮಾತ್ರ ಎಕ್ಸ್ಟ್ರಾ ಮಾರ್ಜಿನು ಬಿಡಬೇಕಾಗತ್ತೆ, ಇಲ್ಲಾಂತಂದರೆ ನಮಗೆ ಬ್ಲೌಸ್ ಟೈಟ್ ಆಗೋಗುತ್ತೆ. ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ಬಿಡೋದಿಲ್ಲ, ಬಿಟ್ಟಿರಲ್ಲ, ಅದಕ್ಕೋಸ್ಕರ ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ಬಿಡೋದು. ಇಲ್ಲಿಗೊಂದು ಮಾರ್ಕಿಂಗ್ ಹಾಕ್ಕೊಂಡು ನಾವು ಎಷ್ಟು ಹೊಲಿಗೆ ಹಾಕಬೇಕು ಅಂದ್ಬಿಟ್ಟು ಗೊತ್ತಾಗಬೇಕಲ್ವ, ಅದಕ್ಕೋಸ್ಕರ ಪ್ರಿನ್ಸಸ್ ಕಟ್ ರೆಡಿ ಆಯಿತು. ನೋಡಿ, ನಾವು ಇಷ್ಟು ಮಾತ್ರ ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಟರೆ ಸಾಕು, ತುಂಬ ನೀಟಾಗಿ ಬರುತ್ತೆ. ನೋಡಿ, ರೆಡಿ ಆಯಿತು. ನಮಗೆ ಇಲ್ಲಿ ಸೆಂಟ್ರಲ್ ಕಟಿಂಗ್ ಮಾಡ್ತೀವಲ್ಲ ಪೇಪರಲ್ಲಿ, ಇಷ್ಟು ಮಾತ್ರ ಕಟಿಂಗ್ ಮಾಡಿದ್ರೆ ಸಾಕು. ಇವಾಗ ನೋಡಿ, ಫ್ರಂಟ್ ಈ ಥರ ಇಟ್ಕೊಂಡು ನಾವಿದನ್ನು ಕಾಲರ್ ಕಾಲರ್ ಕಟ್ ಮಾಡಬೇಕಲ್ವ. ನೋಡಿ, ಈ ಥರ ಇಟ್ಕೊಂಡು ಇದು ಶೋಲ್ಡ್ರ್ ಅಟ್ಯಾಚ್ ಮಾಡಿಬಿಟ್ಟು ಮೆಜರ್ಮೆಂಟ್ ಮಾಡಬೇಕು. ಈ ಥರ ಇಟ್ಕೊಂಡು ನೋಡಿ, ಏಳು ಇಂಚು ಬರ್ತಾ ಇದೆ. ಏಳು ಇಂಚಿಗೆ ನಾವು ಕಾಲರ್ ಕಟಿಂಗ್ ಮಾಡೋಣ. ಹಾಫ್ ಕಾಲರು ಸ್ಟ್ರೈಟ್ಗೊಂದು ಇಲ್ಲಿಗೊಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಮಾರ್ಕಿಂಗ್ ಹಾಕ್ಕೊಂಡು ಏಳು ಇಂಚು ಅಂದರೆ ಏಳು ಏಳು ಹದಿನಾಲ್ಕು ಇಂಚು. ನೋಡಿ, ಈ ಥರ ಒಂದು ಸ್ಕೇಲ್ ತಗೊಂಡು ಇಷ್ಟು ಮಾತ್ರ ಸೇಪ್ ತಗೊಳ್ಳೋಣ. ಸೇಪ್ ತಗೊಂಡು ಏಳು ಇಂಚಿಗೆ ಇಲ್ಲಿಗೊಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಮಾರ್ಕಿಂಗ್ ಹಾಕ್ಕೊಂಡು ಒನ್ ಇಂಚ್ವರೆಗೂ ನಮಗೆ ಕಾಲರ್ ಕೊಟ್ಟರೆ ಸಾಕು. ಇಲ್ಲಿಗೆ ಒಂದೊಂದು ಇಂಚಿಗೆ ಒಂದೊಂದು ಇಂಚಿಗೆ ನಾವಿಲ್ಲಿ ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಈ ಎಲ್ಲ ಮಾರ್ಕಿಂಗಿಗೂ ನೋಡಿ ಈ ಥರ ಇಟ್ಕೊಂಡು ಇನ್ನೊಂದು ಸತಿ ಮಾರ್ಕಿಂಗ್ ಹಾಕ್ಕೊಳ್ಳೋಣ.
ಇದನ್ನು ಸ್ಟ್ರೈಟ್ಗೆ ಒಂದು ಮಾರ್ಕಿಂಗ್ ಹಾಕ್ಕೊಂಡು ಇದನ್ನು ನಾವು ನೀಟಾಗಿ ಕಟಿಂಗ್ ಮಾಡ್ಕೊಳ್ಳೋಣ. ಇದು ಕಾಲರು ಎರಡು ಥರ ಬರುತ್ತೆ. ಇದು ಸ್ಟ್ರೈಟ್ ಬೇಕಾದರೂ ತೊಗೋಬೋದು, ಇದನ್ನು ಈ ಮೂಲೆಯಲ್ಲಿ ರೌಂಡ್ ಬೇಕಾದರೂ ಮಾಡ್ಬೋದು. ಜಸ್ಟ್ ಈ ಥರ ಕಾಲರ್ ಮಾಡಿಕೊಂಡ್ರೆ ಆಯಿತು. ಇದು ನೋಡಿ, ಜಸ್ಟ್ ಈ ಥರ ರೌಂಡ್ ಏನಾದರೂ ಬೇಕಂದರೆ ನೋಡಿ, ಇಲ್ಲಿಂದ ಜಸ್ಟ್ ಈ ಥರ ರೌಂಡ್ ಮಾಡಿಕೊಂಡ್ರೆ ಸಾಕು. ಹಾಫ್ ಕಾಲರು ರೆಡಿ ಆಯಿತು. ಇಷ್ಟು ಮಾತ್ರ ಶೇಪ್ ತಗೊಂಡ್ರೆ ಸಾಕು.